ಹಾಯ್ ಮಾತೆರೆಗ್ಲಾ ಹಾಯ್ ಪನೊಂದು ಇನ್ನಿತ ವಿಡಿಯೋನ ಶುರು ಮಲ್ತೊಂದುಲ್ಲೆ. ಯಾನಿನಿ ಒಂಜಿ ರೆಸಿಪಿ ಮಲ್ಪೆ. ಅವು ರೆಸಿಪಿ ಮಸ್ತ್ old recipe, ಕೆಲವರಿಗೆ ಗೊತ್ತಿಪ್ಪರಲ್ಲಿ ಅವು. ಅಂಚ ಅವು ರೆಸಿಪಿ ದಾದ ಪಂದ್ ಯಾನ್ ನಿಕಲೊಟ್ಟುಗು ಶೇರ್ ಮಲ್ಪೆ. ಅಂಚನೆ ಎನ್ನ ಚಾನಲ್ ನಿಕುಲು ಫಸ್ಟ್ ಟೈಮ್ ತುಪ್ಪಿನಂಡ ಸಬ್ಸ್ಕ್ರೈಬ್ ಮಲ್ಜಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚನೆ ಸಪೋರ್ಟ್ ಮಲ್ಪಲೆ, ಲೈಕ್ ಮಲ್ಪಲೆ, ಕಾಮೆಂಟ್ ಮಲ್ಪಲೆ ಪನೊಂದು ಇನ್ನಿತ ವಿಡಿಯೋನ ಶುರು ಮಲ್ತೊಂದುಲ್ಲೆ. ಯಾನಿನಿ ಇತ್ತೆ ನಿಕಲೆಗ್ ಒಂಜಿ ಇರೆ ತೋಜೊಂದುಲ್ಲೆ ತುಲೆ. ಒಂದು ಏನೇ ತೆರೆ ಗೊತ್ತು ನಿಕಲೆಗ್ ಗೊತ್ತಿತ್ತು ನಂಗುಲು ಕಮೆಂಟ್ ಮಲ್ಪಲೆ. ಕಮೆಂಟ್ ಮಲ್ಪುನಾತ್ ಪೇಷನ್ಸ್ ಎಂಕಿಜ್ಜಿ, ಯಾನ್ ಇತ್ತೆನೆ ನಿಕಲೆ ಪಂದ್ ಬಿಡ್ಪೆ. ಒಂದು ಪೊಂಗಾರ್ದ ಇರೆ ನೆಟ್ ಮುಳ್ಳು ಮುಳ್ಳು ಇಪ್ಪುಂಡು ಮರಟ್, ಐತ ಇರೆಗೆ ಇದ್ದೀನಿ ಐಟ್ ಉಡಾರ್ಗೆ ಮಲ್ಪೆರ್. ಎಂಕಲೆಗ್ ದುಂಬುಡ್ದಿಂಚಿಲ ಮಲ್ತೊಂದಿತ್ತೆರ್. ಆಂಡ ಇತ್ತೆ ಏನಾಡ ಉಡರ್ಗೆ ಮಲ್ಪರೆ ಉಡರ್ಗೆದ ಕುರುವೆ ಇಜ್ಜಿ, ಅವು ಹಾಲಾತೆ. ನಾನು ಪೋಯಿ ವರ್ಷ ಒಂಜಿ ವಿಡಿಯೋ ಶೇರ್ ಮಲ್ದಿತ್ತೆ ಐತೆ ಕುರುವೆ, ಅವಿತೆ ಹಾಲಾತನು. ಅಂಚದ ಯಾನ್ ಇನಿ ಒಂಜಿ ಬೇತೆನೆ ಒಂಜಿ ವಸ್ತು ಗೆತ್ತೊಂದು ಇನ್ನಿಗಲೆಗ್ ಉಡರ್ಗೆ ಮಲ್ತು ತೋಜೊಂದುಲ್ಲೆ. ಏನೆಟ್ ಮಲ್ಪೆ ಪಂದ್ ವಿಡಿಯೋ ಕಂಟಿನ್ಯೂ ತೂಲೆ. old recipe ಸ್ಕಿಪ್ ಮಲ್ಪೊಡ್ಚಿ, ಮಸ್ತ್ ಓಲ್ಡ್ is gold ಪನ್ಪೆರ್ದೆ. ಅಂಚ ದುಂಬು ದುಂಬು ಪೂರ ಮಲ್ತೊಂದಿತ್ತಿನ ರೆಸಿಪಿ ಇತ್ತೆ ಮದತ್ ಪೋದಿಪ್ಪುಂಡು. ಅಂಚಾದ್ ಇನಿ ನಮ್ಮ ಒಂಜಿ ಒಂದು old recipe ಉಂದೆತ ಪೊಂಗಾರ್ದ ಇರೆ. ಹೆಚ್ಚಿನಗಲೆ ಗೊತ್ತಿಪ್ಪರಲಿ ಅವು ಗೊತ್ತಂತೆ ಕುಲ್ಲರಲಿ, ಐಕ್ಕೋಸ್ಕರ ಇರೆ ತೋಜೊಂದುಲ್ಲೆ. ಮರ ಇಜ್ಜಿ ನೆಟೆ, ಅಂಚದ ಯಾನ್ ಇರೆ ಬೇತೆ ಕಡೆ ಹಿಡ್ಕಂದಿನಿ. ಅಂಚಾದ್ ಯಾನ್ ಒಂದು ರೆಸಿಪಿ ನಿಕಲೊಟ್ಟು ಶೇರ್ ಮಲ್ಪತ್ತೆ, ವಿಡಿಯೋ ಕಂಟಿನ್ಯೂ ತೂಲೆ. ರುಚಿ ರುಚಿ ಆಯಿನಂಚಿತ್ತಿನ ಒಂದು ಅಡ್ಡೆನ್ ಮಲ್ಪರೆಗ್ ಏನಪುರ ಬೋಡು ಪಂದ್ ಪನ್ಪೆ. ಫಸ್ಟ್ ಒಂಜಿ ಪಾವುದಾತೆನ್ ಉರ್ದು ಪಾಡ್ದು ಗೆತ್ತೊಂದೆ, ಬೊದ್ದುಲ್ದೊಣೊಂದು ನೀರು ಪಾಡ್ದಿತ್ತೆ. ಅಂಚನೆ ರಡ್ಡ್ ಗ್ಲಾಸ್ ದಾತಿಯನ್ ರೇಷನ್ದ ಉರ್ಪೆಲರಿ ಬರ್ಪುಂಡತೆ ಒಂಚೂರು ಬೊಲ್ದಿಪ್ಪುಂಡು ಅವು, ಬೊಕ ಒಂಜಿ ಗ್ಲಾಸ್ ದಾತ್ ಬೊಳಂತರಿ ತುಲೆ ತೋಜವೆನ್ ಅವೆನ್ ಪಾಡ್ದು ಒಂಜಿ ಆಜೇಲ್ ಗಂಟೆ ನನೆತ್ ದೀದ್ ಅರ್ಕಂಜೆತ್ ರೆಡಿ ದೀತೆ. ಇತ್ತೆ ಗ್ರೈಂಡರ್ ಪಾಡ್ದೆ, ಮಸ್ತ್ ಸಣ್ಣ ಆವೊಡು ಪಂಡ ಸಣ್ಣ ಪಂಡ ಇಡ್ಲಿ ಕಡೆವತೆ ನಮ್ಮ ಅಂಚ ಬಂದ ಆವೊಡು. ಸಣ್ಣ ಅದು ರೆಡಿ ಆತುಂಡು. ಉಂದೆನ್ ಒಂಜಿ ತೋಪುಗೆ ಗೆಪ್ಪುವೆ, ತೋಪುಗೆ ಇದೆ ಇತ್ತೆ ಅರ್ಧದಾತ ಆತುಂಡು ಬಂದ. ಇತ್ತೆ ಕೊಂತೆ ರುಚಿಗೆ ಬೋಡಾಯಿನಾತ್ ಉಪ್ಪು ಪಾಡ್ದು ಸರಿ ಕೈ ಪಾಡ್ದು ಯಾನ್ ಉರ್ಗ ಒಂದುಲ್ಲೆ, ಚಮಚೊಡು ಪೂರ ಉರ್ಗೋಡ್ಚಿ, ಎಡ್ಡೆಡ್ ಉರ್ಗೊಡುಂದು. ಅದಾಗ ಮಸ್ತ್ ಸಾಫ್ಟ್ ಆದ್ ಉಡಾರ್ಗೆ ರೆಡಿ ಆಪುಂಡು. ಉಡಾರ್ಗೆ ಅಂದ್ ಪನೊಲಿ, ಇಜ್ಜಿಂದಂಡ ತಿಪ್ಪಿಡು ಮಲ್ತಿನ ಅಡ್ಡೆ ಅಂದಲ ಪನೊಲಿ, ಏನ ಪುದರ್ ದೀವರಂಡ ನಿಕ್ಕುಲು ಮಲ್ಪೊಲಿ ಅಂಚ. ಇತ್ತೆ ನೆಕ್ಸ್ಟ್ ಡೇ ತೂಕ ನಮ್ಮ ಏತ್ ಉರ್ಗುತ್ತುಲೆ ತೋಪು ತುಂಬ ಬಂದ ರೆಡಿ ಆತುಂಡು, ಲಾಯ್ಕಡ್ ಉರ್ಗುದುಂಡು. ತೂವನಗ ನಿಗಲೆ ಗೊತ್ತಾದಿಪ್ಪು ಮಸ್ತ್ ತುಂಬ ಆತುಂಡು, ಉರ್ಗುದು ಮಿತ್ತ್ ಬೈದುಂಡು. ತೆನ ಪೊಂಗಾರ್ದೆರೆ ಗೆತ್ತೊಂದೆ ತುಲೆ. ಒಂದು ಪೊಂಗಾರ್ದೆರೆತ ಕಡೆ ಪೂರ ಗೆತ್ತದು ರಡ್ಡ್ ಸೈಡ್ನ ಲಾಯ್ಕಡ್ ಒಚ್ಚಿದು ಲುಂಬುದು ದೀತೇನೆ.
ಇತ್ತೆ ಬರ್ಸ ಬನ್ನಗ ಪುರಿ ಏನೆಲ್ಲ ಇಪ್ಪರೆ ಅವು ಎಡ್ಡೆ ಇರೆನೆ ಗೆತೊನ್ಲೆ. ಕೆಲವು ಕಡೆ ಇಪ್ಪುಂಡು ಪೊಂಗಾರ್ದ ಮರ, ಐಟ್ ಒಂಜಿ ಕಾಯಿ ಆಪುಂಡು. ಎಂಕುಲು ದುಂಬು ಐಟ್ ಚೆನ್ನೆ ಗೊಬ್ಬೊಂದಿತ್ತ. ಚೆನ್ನೆದ ಮನೆ ಗೊತ್ತಿಪ್ಪತೆ ಕೆಲವರೆಗ್, ಮಾತೆರೆಗ್ ಗೊತ್ತು ಪನ್ಪುಜನ ಇತ್ತದ ಜೋಕುಲೆಗ್ ಗೊತ್ತು. ಎಂಕುಲು ಕಿನ್ಯ ಇಪ್ಪನ ಚೆನ್ನೆ ಗೊಬ್ಬುನು ಪೊಂಗಾರ್ದ ಕಾಯಿಡ್ ಮಸ್ತ್ ಕೆಂಪು ಕಲರ್ದ. ಇತ್ತೆ ಮೂಜಿ ತಿಪ್ಪಿಗೆ ತೊಂದೆ. ತಿಪ್ಪಿ ಉಂಡತೆ ಐಕ್ ಇಂಚ ಇರೆ ಪಾಡೊಡು. ಯಾನ್ ತಿಪ್ಪಿ ಒಂತೆ ಚಂಡಿ ಮಲ್ದೆ, ಚಂಡಿ ಮಲ್ತದು ಒಂದು ಇರೆ ಪಾಡ್ದು ಗೆತೊಂಡೆ. ಯಾನ್ ನೇನ್ ಪಿರೇಸದ್ ಗೆತೊನು ವರಡಲ ಗೆತೊನಲ್ಲಿ ಗೆತೊಂದು ರೆಡಿ ಮಲ್ತ್ ದೀವೊಲಿ. ಮೂಜೆಕ್ಲ ಪಾಡ್ದು ದೀಯೆ. ಇತ್ತೆ ತುಲೆ ಬಂದ ಉರ್ಗುದುನತೆ ಅವ್ರು ಸರಿ ಮಿಕ್ಸ್ ಮಲ್ತೊನ್ಗ. ಅಲ್ಲಿ ಇಂಚ ಬಾರಿ ಶೋಕ್ ಉರ್ಗುದು ರೆಡಿ ಆತುಂಡು. ನಮ್ಮ ರೇಷನ್ದ ಅರಿ ಪಾಡುವತೆ ಉರ್ಪೆಲರಿ ಬೊಳಂತೆ ಆತ್ ಉರ್ಪೆಲರಿ ಅವು ಮಿಕ್ಸ್ ಮಲ್ತುಂಡ ಇಡ್ಲಿಗ್ ಮಸ್ತ್ ಶೋಕ್ ಆಪುಂಡು. ಇಡ್ಲಿ ಸಾಫ್ಟ್ ಆದ್ ಆಪುಂಡು. ಇತ್ತೆ ನೆಕ್ಕ್ ಬಂದ ಪಾಡೊಂದುಲ್ಲೆ ಯಾನ್. ಐತನೆ ಕುರುವೆ ಬರ್ಪುಂಡು ಉಡರ್ಗೆದ ಐಟಾಂಡ ಮಸ್ತ್ ಬಂದ ಪಾಡ್ದು ಮಲ್ಲ ಮಲ್ಲ ಮಲ್ಪರೆ ಆಪುಂಡು. ಉಂದು ತಿಪ್ಪಿದ ಸೈಜ್ಲ ಮಸ್ತ್ ಕಿಂಜ ಅಂಚಾದ್ ಯಾನ್ ಒಂತೆನೆ ಪಾಡೊಂಡೆ. ನೆತ್ತ ಮಿತ್ತೊಂಜಿ ಇರೆ ದೀವೊಡು. ನೆತ್ತ ಕಮ್ಮೆನೆಗೆ ಬಾರಿ ಶೋಕ್ ಆಪುಂಡು. ನಮ್ಮ ಮೂಡೆ ಪೂರ ಮಲ್ಪೊದುಲೆ ಒಲಿತ ಇಂಚ ಕಮ್ಮೆನೆ ಇಪ್ಪುಂಡು. ಅಂಚನೆ ಉಡಾರ್ಗೆದಲ ಕಮ್ಮೆನೆ ಬಾರಿ ಶೋಕ್ ಇಪ್ಪುಂಡು. ತೊಂದುರುಗು ನೀರು ಮೈತದ್ದು ಸಿಕೆ ಬರ್ರೆ ದೀತೆ ತಿಪ್ಪಿ ದೀವರೆ ಚೂರು ಬಂಗ ಆಪುಂಡು. ಒಂಜಿ ಗ್ಲಾಸ್ಗ್ ನೀರು ಮೈತೀನಿ ಐಕ್ ಬಂದ ಪಾಡ್ಲ ದೀವೊಲಿ ಒಟ್ಟು ಬೇಯ್ಪುಂಡು. ಯಾನ್ ನೀರು ಪಾಡಿಯೆ. ಅಂಚನೆ ಎಂಕ್ ನೆಟ್ಟ್ ಮೂಜೆ ತಿಪ್ಪಿ ಇತ್ತುಂಡು. ಅವು ಆಣ್ ತಿಪ್ಪಿ ಪನ್ಪತೆ ನಮ. ಪೊಣ್ಣು ತಿಪ್ಪಿ ಪಂಡ ಒಂಚ ರಡ್ಡ್ ಐಟ್ ಹೋಲ್ ಬರ್ಪುಂಡತೆ ಅವು ಅವು ದೀತೆ ಚೆನ್ನ ಬಾಯಿ ಮುಚ್ಚಿದ್ದು ಬೇಯರ ದೀತೆ. ಇತ್ತೆ ಬೇಯ್ತಿನ ದೀಕ ತೂಕ ನಾಲ್ ತಿಪ್ಪಿ ದೀತೆಡ ಕರೆಕ್ಟ್ ಆತು ಉಂದೆಕ್ ಬೇಯ್ತು ರೆಡಿ ಆತುಂಡು. ಅಂಚನೆ ಕುಡೊಂಜಿ ಬಟ್ಟಲ್ಗ್ಲ ಒಂತೆ ಇರೆ ಪಾಡ್ದು ದೀವೊಂದುಲ್ಲೆ ಬೇಯರೆಗ್ ಪಂಡ ಅವು ಹೊರಗೆ ಎತ್ತಾನ ಮುಟ್ಟೊಂದು ಬೇಯ್ಪುಂಡತೆ. ಒಯ್ಟ್ಲ ಬೇಯರ ದೀವೊಲಿ ಸ್ಟೀಲ್ದ ಇಂಚ ಗುಂಡಿದ ಬಾಜನ ಇತ್ತುಂಡ ಐಟ್ಲ ದೀವರೆ ಆಪುಂಡು. ಉಂದುಲ ಇರೆ ಪೂರ ಪಾಡ್ದು ರೆಡಿ ಆತಿನೇಕ್ ಬಂದ ಮೈತೊಂದುಲ್ಲೇನು. ಮಸ್ತ್ ಎಡ್ಡೆ ಕಮ್ಮೆನೆ ರುಚಿ ಲಾಯ್ಕ್ ಆಪುಂಡು. ಒರ ಟ್ರೈ ಮಲ್ತುಲೆ ನಿಕಲೆಗ್ ಉಂದು ಇರೆ ತಿಕ್ಕುಂಡ. ಇತ್ತೆ ಮಿತ್ತಲ ಇರೆ ಪಾಡ್ದು ತೊಂದುರುಗು ಬಾಯಿ ದೀಪೆ. ಉಂದುಲ ಬೇಯ್ತದು ರೆಡಿ ಆತುಂಡು. ನಿಕಲೆಗ್ ಇರೆತ ಕಲರ್ ಚೇಂಜ್ ಆತುಜಿ ಇಂದೆನ್ನರ ಬೇಯ್ದುಂಡು ಲಾಯ್ಕುಡು. ಉಂದು ತಿಪ್ಪಿಡ್ದು ಗೆಪ್ಪರೆಲ್ಲ ಮಸ್ತ್ ಈಸಿ ಆದ್ ಬರ್ಪುಂಡು ದಾಲ ಬಂಗ ಇಜ್ಜಿತೆ. ತಿಪ್ಪಿನ ಎಡ್ಡೆಡ್ ಪಿರೇಸು ದಿಂಡ ಬೊಕ್ಕಲ ಯೂಸ್ಗ್ ಆಪುಂಡು. ಎಂಚಾತುಂಡು ತೋಜಾವೆ ನಿಕಲೆಗ್ ಪೂರತ ಇರೆ ಗೆಪ್ಪೊಡು ಸುರುಟು. ದುಂಬು ತಿಪ್ಪಿ ಗೆತ್ತೊನ್ವೆನ್. ಮಸ್ತ್ ಸಾಫ್ಟ್ಲ ಆತುಂಡು ಬಾರಿ ಶೋಕ್ ಆತುಂಡು.
ಮಾತೆತ್ತೆಲ್ಲ ಗೆಪ್ಪುಗ ಇರೆ. ಚೆನ್ನ old old recipe ನೆನಪು ಪೋದಿಪ್ಪುಂಡತೆ. ಐಕ್ ಒಂಚೂರು ನಮ್ಮ ನೆನಪು ಮಲ್ತೊಂದು ಇತ್ತಂಡ ನಮನ ಜೋಕ್ಲೆಗ್ಲ ಪೂರ ಒಂದು ನೆನಪಿಪ್ಪುಂಡು. ಆಂಡ ಬೊಕ ಟೇಸ್ಟ್ ಮಸ್ತ್ ಶೋಕ್ ಆಪಿನಿ, ಎಂಕ್ ಮಸ್ತ್ ಇಷ್ಟ ಆಪುಂಡು ಉಂದು. ನಿಕಲೆಗ್ಲ ಇಷ್ಟ ಉಂದೆನ್ನುವೆನ್. ಮಸ್ತ್ ಶೋಕುಂಡು. ಏತ್ ಸಾಫ್ಟ್ ಉಂಡು ತೋಜಾವೆ ನಿಕಲೆಗಿತ್ತೆ. ತುಲೆ ಪರ್ತಿದ ಲೆಕ್ಕ ಉಂಡು, ಮುಟ್ಟನಗ ಸ್ಪಾಂಜಿದ ಲೆಕ್ಕ ಆಪುಂಡು ತುಲೆ, ಅಂಚ ಉಂಡು. ರುಚಿ ರುಚಿ ಆಯಿನ ಅಡ್ಡೆ ರೆಡಿ ಆತುಂಡು. ಉಂದೆನ್ ಕಟ್ ಮಲ್ಪೆ ನಡಿಗೆ. ತುಲೆ ಏತ್ ಸಾಫ್ಟ್ ಆದ್ ಆತುಂಡು. ನಿಕುಲ್ಲ ಇಂಚ ಅರಿ ಪಾಡ್ದು ಟ್ರೈ ಮಲ್ತ್ ತೂಲೆ. ದೋಸೆ ಇಡ್ಲಿಗ್ ಒಂದು ರೇಷನ್ ದರಿಲ ಮಿಕ್ಸ್ ಮಲ್ತಿನ ಮಸ್ತ್ ಶೋಕ್ ಆಪುಂಡು. ಅಂಚನೆ ಯಾನ್ ಕೋರಿದ ರಸತೊಟ್ಟುಗು ಉಂದೆನ್ ಇನಿ ತಿನ್ನೊಡು ಪಂದ್ ರೆಡಿ ಮಲ್ತೆ. ಮಸ್ತ್ ಟೇಸ್ಟಿ ಟೇಸ್ಟಿ ಆದ್ ಮಲ್ದಿನ ಅಡ್ಡೆ ನಿಕಲೆಗ್ಲ ಇಷ್ಟ ಒಂಜಿ ಲೈಕ್ ಮಲ್ಪರೆ ಮದೆ ಪೊಡ್ಚಿ. ಅಂಚನೆ ಓಲ್ಡ್ ರೆಸಿಪಿನ ಮಸ್ತ್ ಜನಕ್ ಶೇರ್ ಮಲ್ತೊಂದಿಪ್ಪುಲೆ.
ಅಂಚನೆ ಉಡಾರ್ಗೆ ಪಂಡ ತಿಪ್ಪಿಡ್ ಮಲ್ತಿನತೆ ಯಾನ್ ಎನ್ನ ತಿಪ್ಪಿದ ಅಡ್ಡೆ ಪೊಂಗಾರ್ದ ಎಡ್ ಮಲ್ತಿನ ತಿಪ್ಪಿದ ಅಡ್ಡೆ ನಿಕಲೆಗ್ ಇಷ್ಟ ಅಂಡ ಒಂಜಿ ಲೈಕ್ಲ ಮಲ್ಪಲೆ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ಂಡ ಸಬ್ಸ್ಕ್ರೈಬ್ಲ ಮಲ್ಪಲೆ ಪಂದ್ ಇನಿತ ವಿಡಿಯೋ ನಿಡೆಗೆ ಎಂಡ್ ಮಲ್ಪೆ. Okay, bye.